ಮಠ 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 ಅಂತಿದ್ದೆ, ತಟ ತಟ ಅನಿಸ್ ಕೈ ಬಿಟ್ರಲ್ಲೋ ನಿಮ್ಮವ್ರು. ಇವ್ರವ್ರು ಯಾರ ಮನೆ ಕಟ್ಟದ್ರಿ? ಇವ್ರು ಸಿಗ್ಬೇಕ್ರಿ ನನ್ನ ಕೈಯಾಗ ಹೊತ್ತಿನ ಅಡ್ಡ ಹಚ್ಚಿ ಕಡಿತೀನಿ. ಇವ್ರು ಅವ ಸಿಗ್ಬೇಕು. ಅವ ಮಗ ಹಾರ್ಯಾರು ಓದಿತ್ತಾನ ನನಗೆ. ಗುರು ಅಂದ್ರೆ ಕಿಮ್ಮತ್ತಿಲ್ಲ. ಅಡ್ಡಲಿಲೇ ಯಾರು ಇಲ್ಲ ಇಲ್ಲ, ಒಬ್ಬನ ಓದರಾಕತ್ತೀನ. ಆದ್ರೂ ಅಕ್ಕಿ ಮ್ಯಾಗ ಭಾಳ ಮನಸ್ಸಿಟ್ಟಿದ್ರು. ಅಕ್ಕಿ ನನಗೆ ಈ ನಮೂನಿ ಮೋಸ ಮಾಡ್ತಾಳಂತ ಗೊತ್ತಿದ್ದಿಲ್ಲ. ಮನಸ್ಸರ ಹ್ಯಾಂಗ ಬಂತ ಗೆಳತಿ, ಬಿಟ್ಟು ಹೋಗಲಾಕ ನಿಂತಿ. ಮನಸ್ಸರ ಹ್ಯಾಂಗ ಬಂತ ಗೆಳತಿ, ಬಿಟ್ಟು ಹೋಗಲಾಕ ನಿಂತಿ. ನನಗ ಐತಿ ನಿನ್ನ ಚಿಂತಿ, ನಿನಗ ಇಲ್ಲ ನನ್ನ ಭ್ರಾಂತಿ. ಮೊದಲ ಮಾಡಿದ್ಯಾಕ ಕೆಂತಿ, ಈಗ ನನ್ನ ಮರತ ಕುಂತಿ. ತಪ್ಪೈತಿ ತಾಳ ತಂತಿ, ಉಳಿಲಿಲ್ಲ ನಿನ್ನ ಪ್ರೀತಿ. ಲವ್ ಲಾ ಲಾ ಲಾ.
ಅವ ಇಬ್ರ ಬರಲ್ಲಾಗ್ಯಾರ, ಊರನ್ ಮಂದಿ ಎಲ್ಲ ಕರ್ಕೊಂಬರಾಕತ್ತಾನ.
ಹಂಗಾರ ಒಂದು ಕೆಲಸ ಮಾಡಿ, ಇನ್ ಮ್ಯಾಗ ನಾವು ಈ ಊರಾಗ ಇರೋದ ಬೇಡ.
ಬೇಡ.
ಇನ್ ಮ್ಯಾಗ ದಯವಿಟ್ಟು ನಿನ್ನ ಮುಖ ನನಗೆ ತೋರಿಸ್ಬೇಡ.
ನಿನ್ನ ಮುಖ ನನಗ ತೋರಿಸ್ಬೇಡ.
ಸತ್ತಿನಂತ ತಿಳ್ಕೊಂಬ.
ನೀನು ಸತ್ತಿನಂತಿತ್ತು ಮುಟ್ಟ ಮುಚ್ಚಿ ಕಂಡಿ. ಇವನು ಇವನಿಗೇನು ಹೇಳಿ ಕಳಿಸಿಬಿಟ್ಟೆ, ಮುಂದೆ ನನ್ನ ಜೀವನದ ಗತಿ. ಏ ದೇವರದನ ಹೆಂಗ.